ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ಇವತ್ತು ಆಲ್ರೆಡಿ ನೀವು ತಮ್ನೈಲಲ್ಲಿ ನೋಡಿರ್ತೀರ ನಾನು ಈ ವಿಡಿಯೋ ಏನಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ. ನನ್ನ ಚಾನಲ್ ಮಾನಿಟೈಸೇಷನ್ ಆಗಿ ಆನ್ ಆಗಿದೆ, ಮತ್ತು Google Ads pin ಕೂಡ ಬಂದಿದೆ. ನಿನ್ನೆ ನಾನು ಹುಣ್ಣಿಮೆ ಇತ್ತು, ಹದಿನೇಳು ಮೇ ಬಿ ವೆಡ್ನೆಸ್ಡೇ, ನಿನ್ನೆ ಹದಿನೆಂಟು ಹದಿನೆಂಟನೇ ತಾರೀಕು ಬುಧವಾರ ಹುಣ್ಣಿಮೆ ಇರೋ ಪ್ರಯುಕ್ತ ನಾನು ಪೂಜೆ ಮಾಡ್ತಾ ಇದ್ದೆ ಮನೇಲಿ. ಆ ಟೈಮ್ನಲ್ಲಿ ಪೋಸ್ಟ್ನವ್ರು ಬಂದರು. ಆ ಪೋಸ್ಟ್ನವ್ರು ಬಂದು Google Ads pin ಬಂದಿದೆ, ಸೈನ್ ಮಾಡಿ ತೊಗೊಳ್ಳಿ ಅಂತ ಹೇಳಿದ್ರು. ಆ ಟೈಮ್ನಲ್ಲಿ ಹೋಗಿ ನಾನು ಗೂಗಲ್ ಆ್ಯಡ್ಸ್ ಪಿನ್ನ ತೊಗೊಂಬಂದೆ. ನನಗೆ ಇವತ್ತು ಕೂಡ ನೆನಪಿದೆ, ಲಾಸ್ಟ್ ಇಯರ್ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು. ಸುಮ್ಮನೆ ಕೂತಿದ್ದೆ, ಏನೋ ಒಂದು ಗಣೇಶ ಹಬ್ಬ ತಾನೆ ಅವಾಗ ತಾನೇ ಮುಗ್ದಿತ್ತು. ಸೊ ಗಣೇಶ ಹಬ್ಬದ ನಮ್ಮ ಮನೇಲಿ ಗಣೇಶ ಹಬ್ಬ ಮಾಡಿದ ಒಂದು ವೀಡಿಯೋನ ನಾನು ಸುಮ್ಮನೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅಪ್ಲೋಡ್ ಮಾಡಿದೆ. ಅವತ್ತಿನಿಂದ ಇವತ್ತಿನವರೆಗೂ ರಾಯರು ನನ್ನನ್ನು ಇಲ್ಲಿವರೆಗೂ ಕರ್ಕೊಂಡ್ಬಂದಿದ್ದಾರೆ. ನನಗೆ ಗೊತ್ತೇ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ ನಾನು ಗೂಗಲ್ ಆ್ಯಡ್ಸ್ ಪಿ ಸಾರಿ ಯೂಟ್ಯೂಬ್ನ ಓಪನ್ ಮಾಡಬೇಕಾದ್ರೆ ಈ ಥರ ಗೂಗಲ್ ಆ್ಯಡ್ಸ್ ಪಿನ್ ಬರುತ್ತೆ, ಏನೇನೋ ಪ್ರೊಸೀಜರ್ ಇರುತ್ತೆ, ಈ ಥರ ಎಲ್ಲ ಇರುತ್ತೆ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅವತ್ತು ಓಪನ್ ಮಾಡಿದಾಗ. September eighteenth two thousand twenty ತ್ರೀನಲ್ಲಿ ನಾನು ಓಪನ್ ಮಾಡಿದ್ದು. ಕರೆಕ್ಟಾಗಿ ಒನ್ ಇಯರ್ಗೆ September eighteenth two thousand twenty ಫೋರ್ಗೆ Google ads pin ಬಂದಿದೆ ನನಗೆ. ಸತತವಾಗಿ ಒಂದು ವರ್ಷದ ಪರಿಶ್ರಮ ನನ್ನ ಕೈಲಿದೆ ಇವತ್ತು. ಆಲ್ರೆಡಿ ನಾನು ತುಂಬ ವೀಡಿಯೋಸ್ನಲ್ಲಿ ಹೇಳಿದ್ದೀನಿ, ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ನನ್ನ ಬಿಸ್ನೆಸ್ ಪರ್ಪಸ್ಗೋಸ್ಕರ ಮಾಡಿದ್ದು. ನಾನು ನಾನು ಕೇಕ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಆ ಪರ್ಪಸ್ಗೋಸ್ಕರ ಮಾಡಿದ್ದು, ಅದರಿಂದ ಏನಾದರೂ ಯೂಸ್ಫುಲ್ ಆಗುತ್ತೇನೋ ಅಂತ ಅಂದ್ಬಿಟ್ಟು. ಬಟ್ ಹೋಗ್ತಾ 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 ಹಾಗೇನೆ ನಾನು ಪರಿಮಳ ಗ್ರಂಥದ ವೀಡಿಯೋ ಮಾಡಿದೆ, ರಾಯರದ್ದು ಸೇವೆದ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಸೊ ಜಾಸ್ತಿ ರೆಸ್ಪಾನ್ಸ್ ಅದಕ್ಕೆ ಬರ್ತಿರ್ಬೇಕಾದ್ರೆ ನಾನು ಯಾಕೆ ರಾಯರ ಸೇವೆ ಮಾಡಿ ರಾಯರ ದರ್ಶನನ ನಾಲ್ಕು ಜನಕ್ಕೆ ಮಾಡಿಸ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾನು ಯೂಟ್ಯೂಬ್ ಚಾನಲ್ನ ಕೇಕದನ್ನು ಒಂದು ಬದಿಗಿಟ್ಟು ರಾಯರಿಗೆ ಅಂತಲೇ ಮೀಸಲಿಟ್ಟಿದ್ದೀನಿ ಇವತ್ತಿನವರೆಗೂ ನಾನು ಯೂಟ್ಯೂಬ್ ಚಾನಲ್ನ. ಮುಂದಕ್ಕೂ ಅಷ್ಟೇ ನನ್ನ ಕೈಲಾದಷ್ಟು ರಾಯರ ಸೇವೆ ಏನಿದೆ, ರಾಯರ ದರ್ಶನ ಏನಿದೆ ನಿಮಗೆಲ್ಲರೂ ಮಾ ನಿಮ್ಮೆಲ್ಲರಿಗೂ ಮಾಡಿಸೋವಂಥ ಪ್ರಯತ್ನನ ನಾನು ಮಾಡ್ತಾ ಇರ್ತೀನಿ. ಆಸ್ ಆಫ್ ನಾವು ಇಪ್ಪತ್ತೇಳು ಸಾವಿರದ ಐನೂರು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಒಂಬತ್ತು ಮಿಲಿಯನ್ಸ್ ವ್ಯೂಸ್ ಬಂದಿದೆ, one point five millions likes ಬಂದಿದೆ, ಟ್ವೆಂಟಿ ಒನ್ ಕೆ ಕಮೆಂಟ್ಸ್ ಬಂದಿದೆ, ಸೆವೆಂಟಿ ಕೆ ಶೇರ್ಸ್ ಆಗಿದೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಇದುವರೆಗೂ ಯಾವುದೇ ರೀತಿ ಕೆಟ್ಟ comments, bad comments, negative comments ನನಗೆ ಯಾವುದೇ ರೀತಿ ಬಂದಿಲ್ಲ. ಏನೇನು ಕಮೆಂಟ್ಸ್ ಬಂದಿದೆ, ಏನೇನು ಮೆಸೇಜಸ್ ಬಂದಿದೆ, ಎಲ್ಲ ರೀತಿ ಎಲ್ಲನೂ ಪಾಸಿಟಿವ್ ಆಗೇ ಬಂದಿದೆ, ಎಲ್ಲನೂ ಒಳ್ಳೆ ರೀತಿಯಲ್ಲೇ ಮಾಡಿದ್ದೀರಾ ನನಗೆ ಕಮೆಂಟ್ಸ್ ಆಗಲಿ ಮೆಸೇಜಸ್ ಆಗಲಿ. ಬಟ್ ಆ್ಯಸ್ ಆಫ್ now ಇಷ್ಟಾಗಿದೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಇದುವರೆಗೂ ಯಾವುದೇ ರೀತಿ ಅಮೌಂಟ್ ಬರುತ್ತೆ ಅಂತ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ನನಗೆ ಗೊತ್ತೇ ಇರಲಿಲ್ಲ, ಫೋರ್ ತೌಸಂಡ್ ಅವರ್ಸ್ ಕಂಪ್ಲೀಟ್ ಆದಮೇಲೆ ಚಾನಲ್ monetization ಆನ್ ಆಗೋದು ಮತ್ತು Google Adsense pin ಬರೋದು, ಅದೆಲ್ಲ ನನಗೆ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ. ಹೋಗ್ತಾ ಹೋಗ್ತಾ ಯೂಟ್ಯೂಬ್ ಚಾನಲ್ ಓಪನ್ ಮಾಡಾದಮೇಲೆ first three thousand three thousand watch hours complete ಮಾಡಿದೆ. ಆಮೇಲೆ four thousand watch hours complete ಆಯಿತು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಸಬ್ಸ್ಕ್ರೈಬರ್ಸ್ ಸ್ವಲ್ಪ ಫಾಸ್ಟ್ ಮೂವಿಂಗಲ್ಲಿ ಸಬ್ಸ್ಕ್ರೈಬರ್ಸ್ ಆಗ್ತಾ ಬಂದರು. ಬಟ್ ನನಗೆ ವಾಚ್ ಟೈಮಿಂಗ್ಸು ಇದಾಗ್ತಿರ್ಲಿಲ್ಲ. ಜನ ಇವಾಗ ಇಪ್ಪತ್ತೇಳು ಸಾವಿರದ ಐನೂರು ನನಗೆ ಸಬ್ಸ್ಕ್ರೈಬರ್ಸ್ ಜ ಇದ್ದಾರೆ ಅಂತಂದರೆ, ನಾನು ಇವತ್ತೊಂದು ವೀಡಿಯೋ ಅಪ್ಲೋಡ್ ಮಾಡಿದೆ ಅಂತಂದರೆ ನನಗೆ ಅದಕ್ಕೆ ವ್ಯೂಸ್ ಹಂಡ್ರೆಡ್ ಕೂಡ ಬರ್ತಿಲ್ಲ. ಯಾಕೆ ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಅದು ಸರಿ ಹೋಗುತ್ತೇನೋ, ಆ್ಯಡ್ಸೆನ್ಸ್ ಪಿನ್ನ ನಾನು ಯೂಟ್ಯೂಬ್ ಚಾನಲ್ಗೆ ಹಾಕಿದ್ಮೇಲೆ ಸರಿ ಹೋಗುತ್ತೇನೋ ಅದು ನಿಜವಾಗ್ಲೂ ಗೊತ್ತಿಲ್ಲ, ಏನು ಪ್ರೊಸೀಜರ್ ಇದೆ ಅಂತ ಅಂದ್ಬಿಟ್ಟು. ಬಟ್ ನಾನು ಇಪ್ಪತ್ತೇಳು ಸಾವಿರದ ಐನೂರು ಜನದಲ್ಲಿ ಅಟ್ಲೀಸ್ಟ್ ಒಂದು ಸಾವಿರ ಜನ ಆದರೂ ನನ್ನ ವೀಡಿಯೋಸ್ನ ನೋಡಬಾರ್ದಾ ಅಂತ ಅಂದ್ಕೊತೀನಿ. ಯಾಕಂದರೆ ಒಂದು ಹಂಡ್ರೆಡ್ ಒನ್ ಫಿಫ್ಟಿ ವ್ಯೂಸ್ ಕೂಡ ನನಗೆ ಸಿಗ್ತಾ ಇಲ್ಲ ಇವತ್ತಿನ ಇದರಲ್ಲಿ. ಬಟ್ ಇಪ್ಪತ್ತೇಳು ಸಾವಿರದ ಐನೂರು ಜನ ಏನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಹಾಗೆ ನಿಮ್ಮ ಹತ್ರ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕಿದೆ, ಯಾವ ಥರ ಕಂಟೆಂಟ್ಸಲ್ಲಿ ವೀಡಿಯೋಸ್ ಬೇಕಿದೆ, ಬಟ್ ದೇವ್ರದ್ದು ಅಂದರೆ ಆಧ್ಯಾತ್ಮಿಕದ ಕಡೆಗೆ ಯಾವ್ದು ಯಾವುದೇ ರೀತಿ ವೀಡಿಯೋಸ್ ಬೇಕಿತ್ತು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಆ ರೀತಿ ವೀಡಿಯೋ ನೀವೇನು ವೀಡಿಯೋ ಕೇಳಿರ್ತೀರಾ ಆಧ್ಯಾ ಆಧ್ಯಾತ್ಮಿಕದ ಬಗ್ಗೆ, ನಾನು ಆ ವೀಡಿಯೋನ ನಿಮಗೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ಸ್ಟಾಗ್ರಾಮ್ನಲ್ಲಿ ನನ್ನ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದಾಗ ಎಷ್ಟೊಂದು ಜನ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅವರವರ ಒಂದು ಬಿಸ್ನೆಸ್ ಪರ್ಪಸ್ಗೋಸ್ಕರ ಯೂಸ್ ಮಾಡ್ಕೊತಾ ಇದ್ದಾರೆ. ಯಾವ ಥರ ಅಂದರೆ ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಏನು ನನ್ನ ರಾಯರು ವೀಡಿಯೋಸ್ನ ಬ ತೊಗೊಂಬಂದು ನೀವು ಹಾಕೊಬಾರ್ದು ಅನ್ನೋದೇನಿಲ್ಲ. ನನಗೆ ನೀವು ನೀವು ಡೌನ್ಲೋಡ್ ಮಾಡಿ ನಿಮ್ಮ ಪ್ರೊಫೈಲಲ್ಲಿ ಹಾಕೊಂಡ್ರಿ ಅಂತಂದರೆ ನಂಗೆ ನಿಜವಾಗ್ಲೂ ಖುಷಿನೇ ಇದೆ. ಯಾಕಂದರೆ ನನ್ನ ರಾಯರು ಎಲ್ಲ ಕಡೆ ಹರಡ್ತಾ ಇದ್ದಾರೆ ಅನ್ನೋದೊಂದು ಇದಿದೆ. ಅಂದರೆ ಎಲ್ಲರೂ ನೋಡ್ಬೋದು ಪ್ರಪಂಚದಾದ್ಯಂತ ನಮ್ಮ ರಾಯರು. ಇವತ್ತು ನಾನು ಹಾಕಿರೋದನ್ನ ಒಂದು ಹತ್ತು ಸಾವಿರ ಜನ ನೋಡಿದ್ರು ಅಂತಂದರೆ, ನೀವು ಹಾಕಿರೋದನ್ನ ಒಂದು ಇಪ್ಪತ್ತು ಸಾವಿರ ಜನ ನೋಡಿದ್ರು ಅಂತಂದರೆ ಅದರಲ್ಲೂ ನನಗೆ ಖುಷಿನೇ ಇದೆ. ಬಟ್ ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ. ಕೆಲವೊಬ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಜ್ಯೋತಿಷ್ಯ ಹೇಳೋರು ಇದಕ್ಕೆ ಅವರು ಆ ಆ ಇದಕ್ಕೆ ನನ್ನ ವೀಡಿಯೋಸ್ನ ಯೂಸ್ ಮಾಡ್ಕೊತಾ ಇದ್ದಾರೆ. ಅವ್ರ ನಂಬರ್ ಹಾಕೊಂಬಿಟ್ಟು ನಿಮ್ಮ ಸಮಸ್ಯೆಗಳಿಗೆ, ನಿಮ್ಮ ಸಮಸ್ಯೆ ಏನೇ ಇದ್ರೂ ಇದಕ್ಕೆ ಪರಿಹಾರ ಕ ತಿಳಿಸ್ಕೊಡ್ತೀವಿ, ಈ ನಂಬರ್ ಕಾಲ್ ಮಾಡಿ, ಅದಕ್ಕೆ ಇದಕ್ಕೆ ಅಂತ ಹಾಕೊತೀರಿ. ಈವನ್ ನನಗೂ ಮೆಸೇಜಸ್ ಬರುತ್ತೆ, ಕೊಲಾಬ್ರೇಷನ್ ಮಾಡ್ತೀರಾ, ನಮ್ಮ ವೀಡಿಯೋಸ್ನ ಪ್ರಮೋಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಸೊ ನಾನು ಮಾಡ್ತಿಲ್ಲ, ಯಾಕಂದರೆ ಯಾವ್ದಾರ ಒಳ್ಳೇದು ಬರಲಿ ಅಂತ ಕಾಯ್ತಾ ಇದ್ದೀನಿ ಹೊರತು ಈ ಥರ ವೀಡಿಯೋಸ್ಗಳನ್ನ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಸುಳ್ಳು ಮಾಹಿತಿ ನಾವು ಇನ್ನೊಬ್ರಿಗೆ ಕೊಡಬಾರ್ದು ಅನ್ನೋದೊಂದು ನನ್ನ ಅನಿಸಿಕೆ ಅಷ್ಟೇನೆ. ಯಾಕಂತಂದರೆ ಜ್ಯೋತಿಷ್ಯ ಹೇಳೋರು ಅವ್ರ ಜೀವನ ಸರಿ ಇತ್ತು ಅಂತಂದಿದ್ದಿದ್ರೆ, ಅವ್ರ ಜೀವನನ ಅವರು ಸರಿ ಮಾಡ್ಕೊಂಡಿದ್ರು ಅಂತಂದಿದ್ರೆ ನಮ್ಮ ಜೀವನನ ಯಾಕೆ ಈ ಥರ ಇದು ಮಾಡ್ತಿದ್ರು? ಇವಾಗ ಅವ್ರ ಜೀವನ ಎಲ್ಲ ರೀತಿಲೂ ಸರಿ ಇದ್ದಿತ್ತು ಅಂತಂದ್ರೆ ಅವ್ರು ನಮ್ಮ ಜೀವನ ಸರಿ ಮಾಡ್ತಿದ್ರು. ಜ್ಯೋತಿಷ್ಯ ಹೇಳೋನು ತನ್ನ ಜೀವನನೇ ಅವ್ನಿಗೆ ಸರಿ ಮಾಡ್ಕೊಳ್ಳೋ ಅಷ್ಟು ಯೋಗ್ಯತೆ ಇರಲ್ಲ, ಇನ್ನೊಬ್ರ ಜೀವನ ಸರಿ ಮಾಡ್ತಾನೆ ಅನ್ನೋ ಯಾವ ನಂಬಿಕೆ ಮೇಲೆ ಜನ ಅವ್ರನ್ನ ನಂಬಿ ಈ ಥರ ನಂಬರ್ಗಳು ಹಾಕೊಂಡು ಜನಗಳಿಗೆ ಮೋಸ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ನಿಜವಾಗ್ಲೂ ನನಗೂ ಇದು ಮೆಸೇಜ್ ಬಂದಿದೆ. ಆತ ಯಾವ ಥರ ಕೊಡ್ತಾರೆ ಅಂತಂದರೆ ಆ ಕ ಇದನ್ನು ಏನು ಐದು ಸಾವಿರ ರೂಪಾಯಿ ಇವಾಗ ಒಂದು ವಿಡಿಯೋ ಅವ್ರದ್ದು ಅವ್ರ ಒಂದು ಇದನ್ನು ಪೇಜ್ನ ಪ್ರಮೋಟ್ ಮಾಡೋದಕ್ಕೆ, ಅವ್ರದ್ದು ಒಂದು ಬಿಸ್ನೆಸ್ಸನ್ನು ಪ್ರಮೋಟ್ ಮಾಡೋದಕ್ಕೆ ಫೈವ್ ತೌಸಂಡ್ ಕೊಡ್ತಾರಂತೆ. ಅವ್ರ ವೀಡಿಯೋಸನ್ನ ನಾವು ಅಂದರೆ ಈ ಥರ ಜ ಜ್ಯೋತಿಷ್ಯ ಹೇಳ್ತಾರೆ, ಈ ಥರ ಜ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ನಿಮ್ಮ ಸಮಸ್ಯೆಗೆ ಏನೇ ಇದ್ರೂ ಪರಿಹಾರ ಅವ್ರ ಹತ್ರ ಸಿಗುತ್ತೆ, ಈ ನಂಬರ್ ಕಾಲ್ ಮಾಡಿ ಅಂತ ನಾವು ಒಂದು ವೀಡಿಯೋ ನಮ್ಮ ಪ್ರೊಫೈಲಲ್ಲಿ ಹಾಕಿದ್ವಿ ಅಂತಂದರೆ ಇವಾಗ ನಮ್ಮ ಆಲ್ರೆಡಿ ಒಂದು ಮೂವತ್ತು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಇಟ್ಕೊಳ್ಳಿ, ಒಂದು ಒಂದು ಸಾವಿರ ಜನ ಅವ್ರ ಕಡೆಗೆ ಟರ್ನ್ ಆದರು ಅಂತಂದರೆ ಏನೋ ಅಲ್ವಾ, ಏನು ಬೇಡ, ಜಸ್ಟ್ ಐನೂರು ರೂಪಾಯಿ ಕೊಟ್ಟು ಅವ್ರ ಹತ್ರ ಕೇಳಿದ್ರೂ ಎಷ್ಟೋ ಇದಿರುತ್ತೆ ಅಲ್ವಾ. ಡೈಲಿ ಅವ್ರ ವೀಡಿಯೋನ ನಾವು ಅಪ್ಲೋಡ್ ಮಾಡಬೇಕಂದ್ರೆ ಡೈಲಿ ನಮ್ಮ ಒಂದೊಂದು ವೀಡಿಯೋಗೂ ಅವ್ರದ್ದು ಏನಿರುತ್ತೆ ಅದನ್ನ ಮೆಸೇಜಸ್ನ ನಾವು ಹಾಕಿ ಅವ್ರ ನಂಬರ್ನ ಹಾಕ್ಬೇಕಿರುತ್ತಂತೆ. ತನ್ನ ಜೀವನನೇ ತಾನು ಸರಿ ಮಾಡ್ಕೊಳ್ಳೋ ಯೋಗ್ಯತೆ ಅವ್ರಿಗಿರೋದಿಲ್ಲ, ಬಟ್ ಬೇರೆಯವ್ರನ್ನ ಜೀವನ ಸರಿ ಮಾಡೋಕ್ಕೆ ಅಂತ ಬರ್ತಾ ಇರ್ತಾರೆ. ಅವ್ರ ಜೀವನ ಸರಿ ಇದ್ದು ದೇವ್ರು ಅವ್ರನ್ನ ಎಲ್ಲ ರೀತಿಲಿ ಸರಿ ಇಟ್ಟಿದ್ರು ಅಂತಂದಿದ್ರೆ ಅವ್ರು ಯಾಕೆ ಈ ಕೆಲಸ ಮಾಡ್ತಿದ್ರು, ಹೋಗಿ ಮೈ ಬಗ್ಸಿ ದುಡ್ದು ಏನಾದರೂ ಕೆಲಸ ಮಾಡ್ಕೊತಾ ಇದ್ರು. ಬಟ್ ಇವತ್ತಿನ ದಿನದಲ್ಲಿ ಇದು ತುಂಬಾ ಜಾಸ್ತಿ ಆಗಿದೆ. ಆ ಥರ ವೀಡಿಯೋಸ್ಗಳನ್ನ ನಾನು ಆ ಥರ ಪೇಯ್ಡ್ ಪ್ರಮೋಷನ್ನ ನಾನು ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಲ್ಲ. ಯಾವ್ದಾದ್ರು ಒಳ್ಳೆ ರೀತಿಲಿ ಬರಲಿ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಇದುವರೆಗೂ ಎಷ್ಟೋ ಪೇಯ್ಡ್ ಪ್ರಮೋಷನ್ಗಳನ್ನ ನಾನು ರಿಜೆಕ್ಟ್ ಮಾಡಿದ್ದೀನಿ. ಯಾಕಂತಂದರೆ ನಾನು ಆಧ್ಯಾತ್ ಆಧ್ಯಾತ್ಮಿಕದ ಕಡೆ ನಾನು ಮಾಡ್ತಾ ಇರಬೇಕಾದ್ರೆ ಯಾವ್ದಾದ್ರು ಒಳ್ಳೆ ರೀತಿಲಿ ಮಾಡಬೇಕು ಅನ್ನೋದೊಂದು ನನ್ನ ಅಭಿಪ್ರಾಯ ಅಷ್ಟೇನೆ. ಬೇರೆ ಯಾವುದನ್ನು ಬೇರೆ ಇದರಲ್ಲಿ ಜನಗಳು ಮೋಸ ಮಾಡೋ ಅಂಥದ್ದಾಗಲಿ, ಬೇರೆ ಜನಗಳಿಗೆ ತಪ್ಪು ಮಾಹಿತಿನ ಸ್ಪ್ರೆಡ್ ಮಾಡೋ ಅಂಥದ್ದಾಗಲಿ ವೀಡಿಯೋಸ್ ಮಾಡಬೇಕು ಅನ್ನೋದು ನನಗೆ ಇಷ್ಟ ಇಲ್ಲ ನಿಜವಾಗ್ಲೂ. ಯಾವುದೇ ಇದ್ರೂ ಡೈ ಡೈರೆಕ್ಟಾಗಿ ಹೇಳಬೇಕು, ಡೈರೆಕ್ಟಾಗಿ ಮಾಡಬೇಕು. ಅದರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅಂತಂದರೆ ಓಕೆ ಮಾಡೋಣ, ಅದನ್ನು ಬಿಟ್ಟು ಅದನ್ನು ಇದು ಮಾಡೋಣ, ಅಪ್ರಿಷಿಯೇಟ್ ಮಾಡೋಣ, ಅದನ್ನು ಪೇಯ್ಡ್ ಪ್ರಮೋಷನ್ ಅಲ್ಲದೆ ಇದ್ರೂ ಸಹ ಅದನ್ನು ಮಾಡ್ಕೊಂಡು ಹೋಗೋಣ. ಅದರಿಂದ ಏನೂ ನಮ್ಗೆ ಯೂಸ್ಫುಲ್ ಇಲ್ಲ ಅಂತಂದರೆ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋದಾದರೆ ಮಾಡೋಣ. ಬಟ್ ಈ ಥರದ್ದೆಲ್ಲ ನಾನು ನಿಜವಾಗ್ಲೂ ಖಂಡಿತ ಮಾಡೋದಕ್ಕೆ ಹೋಗಲ್ಲ. ವೀಡಿಯೋಸ್ನ ಯಾರೇ ಯೂಸ್ ಮಾಡ್ಕೊಂಡ್ರು ಅಂತಂದ್ರೂ ದಯವಿಟ್ಟು ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ, ಈ ಥರದಕ್ಕೆಲ್ಲ ಯೂಸ್ ಮಾಡ್ಕೊಂಬೇಡಿ. ಯಾಕಂದರೆ ಅದನ್ನ ನೋಡಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕಂದರೆ ನನಗೆ ಆ ಅಪರ್ಚುನಿಟಿ ಬಂದಾಗ ನಾನೇ ಬೇಡ ಅಂತ ರಿಜೆಕ್ಟ್ ಮಾಡಿದಾಗ ನನ್ನ ವೀಡಿಯೋಸ್ ವೀಡಿಯೋಸ್ನೇ ತೊಗೊಂಡು ನೀವು ಅದಕ್ಕೆ ಯೂಸ್ ಮಾಡ್ಕೊಂಡಿದ್ರಿ ಅಂತಲೇ ನಿಜವಾಗ್ಲೂ ಒಂಥರ ಬೇಜಾರು ಅನಿಸುತ್ತೆ. ದೇವರನ್ನ ಯಾವ್ಯಾವ ರೀತಿ ಯೂಸ್ ಮಾಡ್ಕೊತಾ ಇದ್ದಾರೆ ಅಂತ ಅಂದ್ಬಿಟ್ಟು ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ ನಾನು, ಆ ರೀತಿ ವೀಡಿಯೋಸ್ಗಳಿಗೆ ನನ್ನ ಒಂದು ರಾಯರು ವೀಡಿಯೋನ ಯೂಸ್ ಮಾಡ್ಕೊಬೇಡಿ. ಬೇಕಾದ್ರೆ ನಿಮ್ಮದೇ ಏನಾದರೂ ಸ್ವಂತ ವೀಡಿಯೋಸ್ ಇತ್ತು ಅಂತಂದರೆ ಯೂಸ್ ಮಾಡ್ಕೊಳ್ಳಿ, ಬೇರೆಯವ್ರನ್ನ ತೆಗೆದು ಏನಕ್ಕೆ ಹಾಕ್ಕೊಳ್ತೀರಾ? ಏನಪ್ಪ ಅಂತಂದರೆ ಎಷ್ಟೊಂದು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಮೇಡಮ್ ರಾಯರು ಹೂ ಪ್ರಸಾದ ಕೇಳಿ ನಮ್ಗೆ ಈ ಥರ ಪ್ರಾಬ್ಲಮ್ ಇದೆ, ನೀವು ಹೂ ಪ್ರಸಾದ ಕೇಳ್ತೀರಾ ಅಂತೆಲ್ಲ ನನಗೆ ಮೆಸೇಜ್ ಹಾಕ್ತಿದ್ದೀರಾ, ಕಮೆಂಟ್ ಹಾಕ್ತಿದ್ದೀರಾ. ನಾನು ಯಾವುದೇ ರೀತಿ ನಮ್ಮ ಮನೇಲಿರೋ ರಾಯರಿಗೆ ಹೂ ಪ್ರಸಾದ ನಾನು ಕೇಳಲ್ಲ, ಅಂದರೆ ಆ ಕೆಲಸ ನಾನು ಮಾಡೋಕ್ಕೆ ಹೋಗಲ್ಲ. ಯಾಕಂತಂದರೆ ಒಂದೊಂದ್ಸಲಿ ರಾಯರು ಹೂ ಪ್ರಸಾದ ಕೊಡ್ತಾರೋ ಕೊಡಲ್ವೋ ಅದು ಸೆಕೆಂಡರಿ, ನಿಮ್ಮ ಕೆಲಸ ಆಗಿಲ್ಲ ಅಂತಂದರೆ ಅದನ್ನೊಂದು ರಾಯರಿಗೆ ಇದು ರಾಯರ ಹೆಸ್ರಿಗೆ ಕಳಂಕ ತಂದಂಗೆ ಆಗುತ್ತೆ. ಯಾಕಂದರೆ ಇವಾಗ ರಾಯರು ಹೂ ಪ್ರಸಾದ ಕೊಟ್ಟರೆ ಒಳ್ಳೆಯವರು, ರಾಯರು ಹೂ ಪ್ರಸಾದ ಕೊಟ್ಟು ನಿಮ್ಮ ಕೆಲಸ ಆಯಿತು ಅಂತಂದರೆ ಓಕೆ. ಒಂದು ವೇಳೆ ರಾಯರು ಹೂ ಪ್ರಸಾದ ಕೊಟ್ಟು ನಿಮ್ಮ ಹಣೆ ಬರದಲ್ಲಿ ಅದು ಬರ್ದಿಲ್ಲ, ಇಲ್ಲ ನಿಮ್ಮ ಇದರಲ್ಲಿ ಅದು ಆಗಲ್ಲ ಅನ್ನೋದಿತ್ತು ಅಂತಂದರೆ ರಾಯರು ಹೂ ಪ್ರಸಾದ ಕೊಟ್ಟು ನಿಮ್ಗೆ ಆ ಕೆಲಸ ಆಗಿಲ್ಲ ಅಂತಲೇ ನೀವು ರಾಯರನ್ನ ತಪ್ಪು ತಿಳ್ಕೊತೀರಾ. ಸೊ ಅದಕ್ಕೋಸ್ಕರ ನಾನು ರಾಯರು ಹೂ ಪ್ರಸಾದ ನಾನು ಯಾರಿಗೂ ಕೇಳಲ್ಲ. ಬೈ ಚಾನ್ಸ್ ನನಗೆ ಅಂದರೆ ಪೂಜೆ ಮಾಡ್ಬೇಕಾದ್ರೆ ಎಷ್ಟೋ ಸಲ ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಬೇರೆಯವರಿಗೆ ಇವಾಗ ಇವಾಗ ಯಾರೋ ಒಬ್ರು ಕೇಳ್ತಾರೆ, ನಿಮ್ಮ ಮನೇಲಿ ನನಗೆ ಸಮಸ್ಯೆ ಇದೆ ಹೂ ಪ್ರಸಾದ ಕೇಳಿ ಅಂತ ಅಂದ್ಬಿಟ್ಟು, ಆ ಸಮಸ್ಯೆಗೆ ನಾವು ಅದನ್ನೇ ನಾವು ಇದು ಮಾಡಿ ಕೇಳಿ ನಮ್ಗೆ ಅವ್ರು ಹೂವು ಕೊಟ್ಟಿಲ್ಲ ಅಂತಂದರೆ ಅದರಿಂದ ಅವ್ರಿಗೆ ಬೇಜಾರು ಕೂಡ ಆಗುತ್ತೆ. ಅಕಸ್ಮಾತ್ ಕೊಟ್ಟರು ಅಂತಲೂ ಒಳ್ಳೇದು, ಅಕಸ್ಮಾತ್ ಕೊಟ್ಟಿಲ್ಲ ಅಂತಂದರೆ ಅವ್ರಿಗೆ ಬೇಜಾರಾಗುತ್ತೆ. ಅದಕ್ಕೇ ಬೇಡವೇ ಬೇಡ, ಆ ಕೆಲಸ ನಾನು ಮಾಡೋದೇ ಬೇಕಿಲ್ಲ. ಅಕಸ್ಮಾತ್ ನಿಮ್ಗೆ ಏನಾನ ಹಾಗೂ ನೀವು ಹೂ ಪ್ರಸಾದ ಕೇಳಲೇಬೇಕು ಅಂತಂದರೆ ನಿಮ್ಮ ಮನೇಲಿ ಒಂದು ಚಿಕ್ಕ ಫೋಟೋ ತೊಗೊಂಬನ್ನಿ, ರಾಯರ ಫೋಟೋ ಇಟ್ಕೊಳ್ಳಿ, ಪೂಜೆ ಮಾಡಿ, ರಾಯರ ಹತ್ರ ನೀವೇ ಕೇಳ್ಕೊಳ್ಳಿ ಡೈರೆಕ್ಟಾಗಿ. ನಾನು ನಿಮ್ಮ ಮಧ್ಯೆ ಮತ್ತು ರಾಯರ ಮಧ್ಯೆ ಇರೋ ಅಂಥ ಮೀಡಿಯೇಟರ್ ಅಂತೂ ಖಂಡಿತ ಅಲ್ಲ. ನೀವೇ ರಾಯರು ಹೂ ಪ್ರಸಾದ ನೀವೇ ಡೈರೆಕ್ಟಾಗಿ ಹೋಗಿ ರಾಯರ ಹತ್ರ ಹೂ ಪ್ರಸಾದ ಕೇಳಿದ್ರೆ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ ಅನ್ನೋದನ್ನು ಈಗಾಗಲೇ ಹಿಂದೆ ವೀಡಿಯೋದಲ್ಲಿ ನಾನು ಮಾಡಿದ್ದೀನಿ, ರಾಯರು ಹೂ ಪ್ರಸಾದದ ಮಹತ್ವ ಅಂತ ಅಂದ್ಬಿಟ್ಟು. ಯಾರ್ಯಾರು ನೋಡಿಲ್ವೋ ದಯವಿಟ್ಟು ಆ ವೀಡಿಯೋಸ್ಗಳನ್ನ ನೋಡಿ. ಬಟ್ ಯಾರ ಹತ್ರನೂ ಕೇಳೋಕ್ಕೆ ಹೋಗ್ಬೇಡಿ, ರಾಯರು ಹೂ ಪ್ರಸಾದ ಕ ಕೇಳಿ, ನಿಮ್ಮ ಸಮಸ್ಯೆಗಳನ್ನ ಇನ್ನೊಬ್ರ ಹತ್ರ ಹೇಳಿ ಹೂ ಪ್ರಸಾದ ಕೇಳಿ ಅಂತ ಕೇಳೋಕ್ಕೆ ಹೋಗ್ಬೇಡಿ. ನಿಮ್ಗೇನೋ ಸಮಸ್ಯೆ ಆಯಿತು ಅಂತಂದರೆ ದಯವಿಟ್ಟು ರಾಯರು ಮಠಕ್ಕೆ ಹೋಗಿ, ಇಲ್ಲಾಂದರೆ ರಾಯರು ಫೋಟೋ ಇಟ್ಕೊಳ್ಳಿ, ಇಲ್ಲಾಂತಂದ್ರೆ ಏನು ಬೇಡ, ಜಸ್ಟ್ ನೀವು ಕೂತಲ್ಲೇನೆ ನಿಮ್ಮ ರಾಯರನ್ನ ನೆನೆಸ್ಕೊಂಡು ಧ್ಯಾನ ಮಾಡಿಕೊಂಡು ಧ್ಯಾನ ಮಾಡಿಕೊಂಡು ಏನಿದೆಯೋ ನಿಮ್ಮ ಬೇಡಿಕೆನ ನೀವು ಬೇಡ್ಕೊಳ್ಳಿ. ಬಟ್ ಎಲ್ಲರ ಹತ್ರ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ರಾಯರು ಪ್ರಸಾದ ಕೇಳಿ ಅಂತ ಹೇಳಕ್ಕೆ ಹೋಗ್ಬೇಡಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲನೂ ಅದನ್ನು ಯೂಸ್ ಮಾಡಿಕೊಂಡು ಅದೊಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಂಡು ಅವರ ಒಂದು ಬಿಸ್ನೆಸ್ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ನ ಮಾಡ್ಕೊತಿದ್ದಾರೆ ಹೊರತು ನಿಮ್ಮ ಸಮಸ್ಯೆಗಳಿಂದ ಅಲ್ಲ. ಬಟ್ ಯಾವುದೇ ರೀತಿ ನಿಮ್ಗೆ ಅವರಿಂದ ನಿಮ್ಮ ಸಮಸ್ಯೆ ಯಾವುದು ಬಗೆಹರಿಯಲ್ಲ. ನಿಮ್ಮ ಸಮಸ್ಯೆ ಬಗೆಹರಿಸಬೇಕು ಅಂತಂದರೆ ರಾಯರೇ ಬರಬೇಕು, ರಾಯರೇ ಆಗಬೇಕು ಅಂತ ಹೇಳ್ತೀನಿ ನಾನು. ಮತ್ತು ಇಲ್ಲಿವರೆಗೂ ಬಂದಿದ್ದೀನಿ ಅಂತಂದರೆ ನಿಜವಾಗ್ಲೂ ಅದು ರಾಯರ ಆಶೀರ್ವಾದದಿಂದನೇ. ಫಸ್ಟ್ ಆಫ್ ಆಲ್ ನಾನು ರಾಯರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ನೆಕ್ಸ್ಟ್ ನಾನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ನಿಜವಾಗ್ಲೂ ಅವ್ರಿಗೆಲ್ಲ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಏನೇ ಒಂದು ಸಪೋರ್ಟ್ ಇದ್ರೂ ನನಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನನಗೆ ಹೆಲ್ಪ್ ಮಾಡಿ ಇನ್ನೂ ಮುಂದಕ್ಕೆ ಹೋಗೋಕ್ಕೆ ದಾರಿ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ ನಾನು. ಏನೇ ಇನ್ನೂ ಏನೇ ಯಾವುದೇ ಥರ ವೀಡಿಯೋಸ್ ಬೇಕಿತ್ತು ಅಂತಲೇ ನಾನು ಈಗಾಗಲೇ ಹೇಳಿದ್ದೀನಿ. ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಆ ವೀಡಿಯೋಸ್ಗಳನ್ನ ಮಾಡಿಕೊಡ್ತೀನಿ. ಸತತವಾಗಿ ಒಂದು ವರ್ಷದ ಶ್ರಮದ ಪ್ರತಿಫಲ ಇವತ್ತು ನಿಜವಾಗ್ಲೂ ನನ್ನ ಕೈಲಿದೆ. ತುಂಬಾ ಖುಷಿ ಆಗ್ತಿದೆ ನಾನು ಇದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ. ನಿನ್ನೆ ಬುಧವಾರ ಬಂತು, ನಾನು ಓಪನ್ ಮಾಡಲಿಲ್ಲ. ಯಾಕಂತಂದರೆ ರಾಯರ ಹತ್ರ ಇಟ್ಟು ಗುರುವಾರ ಪೂಜೆ ಮಾಡಿ ನಾನು ಗುರುವಾರನೇ ಓಪನ್ ಮಾಡಬೇಕು ಅನ್ನೋ ಇದರಲ್ಲಿ ನಾನು ನಿನ್ನೆ ಓಪನ್ ಮಾಡೋಕ್ಕೆ ಹೋಗಿಲ್ಲ. ಇವತ್ತು ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸಿ ನಾನು ನಿಮಗೆ ವೀಡಿಯೋ ಮಾಡಿ, ನಿಮ್ಮ ವೀಡಿಯೋ ಮಾಡಿ ಆದಮೇಲೆ ಓಪನ್ ಮಾಡಿ ನಾನು ಯೂಟ್ಯೂಬ್ಗೆ ಆ್ಯಡ್ಸೆನ್ಸ್ ಪಿನ್ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡು ನಾನು ಇದುವರೆಗೂ ನಾನು ಆ್ಯಡ್ ಮಾಡಲಿಲ್ಲ. ಸೊ ಇಲ್ಲಿವರೆಗೂ ನನ್ನ ಕರ್ಕೊಂಬಂದಿರೋದಕ್ಕೆ ನಾನು ಫಸ್ಟ್ ರಾಯರಿಗೆ thanks ಹೇಳಿ ನೆಕ್ಸ್ಟು ನಾನು ನಿಮಗೆ thanks ಹೇಳ್ತೀನಿ. ಯಾರು ಸೇವೆ ಮಾಡ್ಕೊಂಡು ಬಂದಿದ್ದೀನೋ ಅದಕ್ಕೂ ಮೀರಿದ ಸೇವೆನ ಇನ್ನು ಮುಂದಕ್ಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನೆಲ್ಲ ಮಾಡೋದಕ್ಕೆ ರಾಯರು ನನಗೆ ಶಕ್ತಿ ಕೊಡಲಿ ಮತ್ತು ಅವಕಾಶಗಳನ್ನ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಏನೇನು ಸೇವೆ ಮಾಡ್ತೀನೋ ಆ ಸೇವೆನ ನಾನು ಯೂಟ್ಯೂಬ್ ಮೂಲಕ ನಿಮಗೂ ತಲುಪಿಸುವಂಥ ಪ್ರಯತ್ನ ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಎಷ್ಟೊಂದು ಜನ ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಮೆಸೇಜ್ ಮಾಡಿ ಕೇಳ್ತಾ ಇರ್ತೀರ, ನಿಮ್ಮ ಮನೆ ರಾಯರು ಸೇವೆ ನಡೀತಾ ಇರಬೇಕಾದ್ರೆ ನಾವು ಬಂದು ನೋಡ್ಬೋದಾ, ನಾವು ನಿಮ್ಮ ಮನೆ ರಾಯರು ಸೇವೆಗೆ ಮತ್ತು ರಾಯರು ಅಭಿಷೇಕಕ್ಕೆ ಬರ್ಬೋದಾ ಅಂತ ಕೆಲವೊಂದಿಷ್ಟು ಜನ ಕೇಳ್ತಾ ಇರ್ತೀರ. ಖಂಡಿತವಾಗ್ಲೂ ಬರ್ಬೋದು. ನಮ್ಮ ಮನೆ ಬಾಗಿಲು ಯಾವತ್ತೂ ನಿಮಗೆ ತೆಗೆದೇ ಇರುತ್ತೆ ರಾಯರನ್ನು ನೋಡೋದಕ್ಕೆ. ನಿಮ್ಗೆ ಯಾವತ್ತು ಸಾಧ್ಯ ಆಗುತ್ತೋ ಅವತ್ತಿನ ದಿನ ಬಂದು ನೀವು ರಾಯರನ್ನ ನೋಡ್ಕೊಂಡು ಹೋಗ್ಬೋದು. ಮತ್ತು ಎಷ್ಟೊಂದು ಜನ ತುಂಬ ಜನ ಕೇಳ್ತಾ ಇರ್ತೀರ, ರಾಯರು ವಿಗ್ರಹ ಎಲ್ಲಿ ತೊಗೊಂಡ್ರಿ. ಕೆಲವೊಬ್ಬರು ನನ್ನ ಕೇಕ್ ಕೇಕ್ ಬಿಸ್ನೆಸ್ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಅಲ್ಲಿ ಹೋಗಿ ನನ್ನ ನಂಬರ್ ತೊಗೊಂಡು ಕೇಕ್ ಬಿಸ್ನೆಸ್ ಅಕೌಂಟ್ ಬಿಸ್ನೆಸ್ದು ಫೋನ್ ನಂಬರ್ ತೊಗೊಂಡು ಅಲ್ಲಿಂದಲೂ ಕಾಲ್ ಮಾಡಿ ಕೇಳ್ತಾರೆ, ನೀವು ರಾಯರು ವಿಗ್ರಹ ಎಲ್ಲಿ ತೊಗೊಂಡ್ರಿ, ಎಲ್ಲಿ ಅಂದರೆ ಆ ಅಡ್ರೆಸ್ ಕೊಡಿ ಅಂತಂದ್ಬಿಟ್ಟು. ಆಲ್ರೆಡಿ ನಾನು ಆ ವಿಡಿಯೋನೂ ಕೂಡ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನಾನು ಎಲ್ಲಿ ತೊಗೊಂಡೆ, ಎಲ್ಲಿ ಎಲ್ಲಿ ಸಿಗುತ್ತೆ, ಮತ್ತು ವಿತ್ ಅಡ್ರೆಸ್ಸು ಮತ್ತು ವಿತ್ ಅವ್ರ ಫೋನ್ ನಂಬರ್ ಕೂಡ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ನೀವು ಅಲ್ಲೋಗಿ ನೋಡ್ಕೊಳ್ಳಿ. ಕೇಳ್ ಕೆಲವೊಬ್ರು ಫೋನ್ ಮಾಡಿದವರೆಲ್ಲ ಹೇಳ್ತಾ ಇರ್ತಾರೆ, ನಿಜವಾಗ್ಲೂ ನಿಮ್ಮ ಮನೇಲಿರುವಂಥ ರಾಯರು ವಿಗ್ರಹದ ಕಳೆ ನಾನು ಎಲ್ಲೂ ನೋಡಲಿಲ್ಲ, ಅಷ್ಟು ಕಳೆಯಾಗಿದೆ, ಅಷ್ಟು ಇದಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ ಫೋನ್ ಮಾಡಿದವರೆಲ್ಲ. ನೀನು ರಾಯರು ಇದ್ರ ಮೂಲಕನೇ ನನಗೆ ಸೂಚನೆ ಕೊಟ್ಟಿದ್ದಾರೆ. ಆಲ್ರೆಡಿ ನಿಮ್ಮ ವಿಡಿಯೋದಲ್ಲಿ ಗೊತ್ತಾಗಿರುತ್ತೆ, ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ. ಅದು ನಾನು ಅಂದ್ಕೊಂಡಿದ್ದೆ ಸ್ಟಾರ್ಟಿಂಗಿಂದ ಕೊಟ್ಟಿರಲಿಲ್ಲ, ನೋಡೋಣ ಕೊಡ್ತಾರಾ ಇಲ್ವಾ ಏನು ಅಂತ ಅಂದ್ಬಿಟ್ಟು. ಕೊನೆ ಮೂಮೆಂಟಲ್ಲಿ ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ. ಆಲ್ರೆಡಿ ನೀವು ವಿಡಿಯೋದಲ್ಲಿ ನೋಡಿರ್ತೀರ. ಏನು ಹೇಳಬೇಕು ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ. ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ, ನೋಡೋಣ ರಾಯರು ಏನು ಮಾಡ್ತಾರೋ. ರಾಯರು ತೋರಿಸಿದ ದಾರೀಲಿ, ರಾಯರು ಹಾಕೊಟ್ಟಿದ್ದ ದಾರೀಲಿ ನಾನು ಹೆಜ್ಜೆ ಇಡ್ತಾ ಮುಂದಕ್ಕೆ ಸಾಕ್ತಾ ಇರ್ತೀನಿ. ಏನೇ ಇದ್ರೂ, ಏನೇ ತಪ್ಪು ಒಪ್ಪು ಇದ್ರೂ ಅದನ್ನು ರಾಯರೇ ನೋಡ್ಕೊಬೇಕು. ಅಕಸ್ಮಾತ್ ಏನಾದ್ರು ತಪ್ಪು ಮಾಡಿದೆ ಅಂತಂದ್ರೆ ಅದನ್ನು ರಾಯರೇ ನನಗೆ ಸೂಚನೆ ಕೊಡಬೇಕು, ನೀನು ತಪ್ಪು ಮಾಡ್ತಿದ್ಯಾ ಅಂತಂದು, ಸರಿ ಮಾಡ್ತಿದ್ಯಾ ಅಂತಂದ್ರೆ ನೀನು ಸರಿ ದಾರಿ ನಡೀತಾ ಇದೆಯಾ, ನೀನು ಮುಂದೆ ನುಗ್ಗು ಅಂತ ಅಂದ್ಬಿಟ್ಟು ರಾಯರೇ ನನಗೆ ಹೇಳಬೇಕಾಗಿದೆ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.